ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಪ್ರತಿ ಬಾರಿ ಸಿನಿಮಾದ ಶೂಟಿಂಗ್ ಸ್ಪಾಟ್ಗಳನ್ನ ತೋರಿಸ್ತಾ ಇದ್ದೆ, ಆದರೆ ಇತ್ತೀಚೆಗೆ ಸೀರಿಯಲ್ಗಳ ಶೂಟಿಂಗ್ ಸ್ಪಾಟ್ಗಳನ್ನ ತೋರಿಸ್ತಾ ಇದ್ದೀನಿ. ನಿನ್ನ ಜೊತೆ ನನ್ನ ಕತೆ ಆಗಿರ್ಬೋದು, ನೀನಾದೇನಾಗಿರ್ಬೋದು, ಬ್ರಹ್ಮಗಂಟು, ಪುಟ್ಟಕ್ಕನ ಮಕ್ಕಳು, ಇನ್ನೂ ಅನೇಕ ಸೀರಿಯಲ್ಗಳ ಶೂಟಿಂಗ್ ಸ್ಪಾಟ್ಗಳನ್ನ ಕವರ್ ಮಾಡಿದ್ದೀನಿ. ಇವತ್ತು ಕೂಡ ನಾನು ಬಂದಿರತಕ್ಕಂಥದ್ದು ಒಂದಲ್ಲ, ಅನೇಕ ಸೀರಿಯಲ್ಗಳು, ಸಿನಿಮಾಗಳು ಶೂಟಿಂಗ್ ಆಗಿರ್ತಕ್ಕಂಥ ಒಂದು ಮನೆ. ಈ ಒಂದು ಮನೆನ ಬೆಟ್ಟೇಗೌಡರು ಮನೆ ಅಂತ ಕರೀತಾರೆ. ಆಲ್ಮೋಸ್ಟ್ ಸೀರಿಯಲ್ನವ್ರಿಗೆಲ್ಲ ಗೊತ್ತಿರುತ್ತೆ ಈ ಒಂದು ಲೊಕೇಶನು. ಮನೆ ನೇಮ್ ಮನೆ ನೋಡ್ತಿದ್ದಂಗೆನೆ ಎಷ್ಟೋ ಜನಕ್ಕೆ ಗೊತ್ತಾಗಿರುತ್ತೆ, ಓ ಇದು ಬೆಟ್ಟೇಗೌಡರು ಮನೆ ಅಲ್ವಾ ಅಂತ. ಹಾಗಾಗಿ ಇಲ್ಲಿ ಯಾವ್ಯಾವ ಸೀರಿಯಲ್ಗಳಾಗಿದೆ, ಯಾವ್ಯಾವ ಸಿನಿಮಾಗಳಾಗಿದೆ, ಇಲ್ಲೊಂದು ಮನೆ ಇದೆ ಮತ್ತು ಪಕ್ಕದಲ್ಲಿ ಒಂದು ಮನೆ ಇದೆ. ಈ ಊರ್ದೇನೆ ಎರಡು ಮನೆ ಇರ್ತಕ್ಕಂಥದ್ದು. ಅದು ಯಾವ್ದ್ಯಾವ್ದು, ಎಲ್ಲೆಲ್ಲಾಗಿದೆ, ಒಳಗಡೆ ಹೇಗಿದೆ, ಹಳ್ಳಿ ಸ್ಟೈಲ್ ಮನೆನಾ ಅಥವಾ ಸಿಟಿ ಸ್ಟೈಲ್ ಮನೆನಾ, ಯಾವ್ದು ಹೆಂಗಿದೆ ಅದನ್ನು ತೋರಿಸ್ತೀನಿ, ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಮನೆ. ನಮ್ಮ ಸಿಟಿ ಲೊಕೇಶನ್ನಿಂದ ಸ್ವಲ್ಪ ದೂರದಲ್ಲಿ ಇರ್ತಕ್ಕಂಥದ್ದು ಇದು. ಚಿಕ್ಕೆಲ್ಲೂರು ರಾಮೋಳ್ಳಿ ಅಂಚೆ ಅಂತ ಹೇಳಿ ಆ ಒಂದು ಜಾಗದಲ್ಲಿ ಬರ್ತಕ್ಕಂಥದ್ದು ಬೆಟ್ಟೇಗೌಡ್ರು ಮನೆ ಅಂತ. ಇಲ್ಲಿ ಹಲವಾರು ಶೂಟಿಂಗ್ಗಳು ಇದೇ ಮನೆಯಲ್ಲೇ ಆಗುವಂಥದ್ದು. ನೋಡಿ, ಆ ಒಂದು ವಾತಾವರಣ, ಆ ಹೂವು ಎಲ್ಲ ಹಾಕಿರೋದ್ರಿಂದ ಎಷ್ಟು ಒಂದು ಹಬ್ಬದ ವಾತಾವರಣ ಕಾಣಿಸ್ತಾ ಇದೆ. ಮತ್ತೆ ಗ್ರೀನರಿ ಮಾತ್ರ ಸೂಪರ್ ಆಗಿದೆ. ಆ ಗಾರ್ಡನ್ನು, ಆ ಗ್ರೀನರಿ ಸುತ್ತಮುತ್ತ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ನಾನು ಈಗ ವಿಡಿಯೋ ಮಾಡಬೇಕಾದ್ರೆ ನಮ್ಮ ಬ್ರಹ್ಮಗಂಟು ಸೀರಿಯಲ್ ಶೂಟ್ ಆಗ್ತಾ ಇತ್ತು. ಆ ಒಂದು ಕ್ಲಿಪ್ನು ನಿಮಗೆ ತೋರಿಸ್ತೀನಿ. ನನಗೆ ಈ ಒಂದು ಗ್ರೀನರಿ ಇದು ಮಾತ್ರ ತುಂಬಾನೇ ಇಷ್ಟ ಆಯಿತು ವೀಕ್ಷಕರೇ. ನೋಡಿ, ಇನ್ನೊಂದು ಮನೆ ಇದೆ, ಸೇಮ್ ಡಿಟೋ ಒಂದೇ ರೀತಿನೇ ಇದೆ. ಅದರಲ್ಲಿ ಸಿನಿಮಾ ಮತ್ತು ಸೀರಿಯಲ್ ಶೂಟಿಂಗ್ ಆಗಿದ್ದಾವೆ. ಯಾವ ಯಾವ ಸಿನಿಮಾ ಆಗಿದೆ, ಯಾವ ಯಾವ ಸೀರಿಯಲ್ ಆಗಿದೆ, ಅದನ್ನು ನಾನು ಮತ್ತೆ ಇನ್ನೊಂದು ಎಪಿಸೋಡಲ್ಲಿ ತೋರಿಸ್ತೀನಿ. ಯಾಕಂದರೆ ಅದೇ ಮನೆಯಲ್ಲಿ ಜಾಸ್ತಿ ಆಗಿರ್ತಕ್ಕಂಥದ್ದು. ಈ ಒಂದು ಮನೆಯಲ್ಲಿ ರಾಮಚಾರಿ ಸೀರಿಯಲ್ ಆಗಿದೆ, ನೀನಾದೇನ ಸೀರಿಯಲ್ ಆಗಿದೆ. ಅದು ಬಿಟ್ಟರೆ ನಮ್ಮ ಬ್ರಹ್ಮಗಂಟು ಸೀರಿಯಲಲ್ಲಿ ದೀಪಾ ಅವರ ಒಂದು ಮನೆ, ಅಂದರೆ ಪೊಲೀಸಪ್ಪ ಇರ್ತಾರಲ್ಲ, ಪೊಲೀಸಪ್ಪ ಅವರು ಇರ್ತಕ್ಕಂಥದ್ದು, ಅಭಿನಯ ಮೇಡಮು ಸರ್ ಅವರೆಲ್ಲ ಇರ್ತಕ್ಕಂಥದ್ದು ಈ ಒಂದು ಮನೆಯಲ್ಲೇ.
Serial.
ನೋಡಿ, ಅದು ಎಂಟ್ರೆನ್ಸು. ಕಾರ್ ನಿಂತಿರೋ ಕಡೆಯಿಂದ ಆ ಕಡೆಯಿಂದ ಬರ್ತಕ್ಕಂಥದ್ದು. ಹೀಗೆ ಬಂದರೆ ಇಲ್ಲಿ ನಾಲ್ಕು ಕಡೆನೂ ನಾಲ್ಕು ಬಾಗಿಲುಗಳಿದೆ. ಮೇನ್ ಎಂಟ್ರೆನ್ಸ್ ಅದು. ಈ ಕಡೆಯಿಂದ ಹೋಗ್ಬೇಕಾದ್ರೆ ಇಲ್ಲೂ ಹೋಗ್ಬೋದು. ನಾನು ತೋರಿಸ್ತೀನಿ ಬನ್ನಿ. ಇಲ್ಲಿ ಹೋಗಿ ಒಳಗಡೆ ಹೇಗಿದೆ ನೋಡೋಣ ಬನ್ನಿ. ಕಾರಣದಿಂದ ನಾನು ಈ ಕಡೆಯಿಂದ ಹೋಗಿ ಒಳಗಡೆ ನಿಮಗೆ ಮನೆ ಹೇಗಿದೆ ಅದನ್ನೆಲ್ಲ ತೋರಿಸ್ತೀನಿ ನೋಡಿ. ಫುಲ್ ಎರಡು ಸೈಡ್ ಹೋಗ್ಬೋದು, ಈ ಕಡೆಯಿಂದನೂ ಹೋಗ್ಬೋದು, ಆ ಕಡೆಯಿಂದನೂ ಹೋಗ್ಬೋದು. ಇಲ್ಲಿ ಎಂಟ್ರಿ ಆಗ್ತಾ ಇದ್ದಂಗೆ ಫಸ್ಟು ಒಂದು ರೂಮ್ ಕಾಣಿಸುತ್ತೆ. ಹಂಗೇ ಈ ಕಡೆನೇ ಬಂದರೆ ಒಂದು ಪುಟಾಣಿ ಶೋಕೇಸು ಮತ್ತು ದೇವ್ರ ಮನೆ ಕಾಣಿಸುತ್ತೆ. ಇದು ದೇವ್ರ ಮನೆ. ಅಂದರೆ ಏನಕ್ಕೆ ಇನ್ನೂ ನೀಟಾಗಿ ಅಲಂಕಾರ ಮಾಡಿಲ್ಲ ಅಂದರೆ ಅಲ್ಲಿ ಒಂದು ಪೂಜೆದೆಲ್ಲ ತಯಾರಿ ಮಾಡ್ತಾಯಿದ್ದಾರೆ ನಮ್ಮ ಶೂಟಿಂಗ್ಗೆ, ಹಾಗಾಗಿ ಇದನ್ನು ಹಾಗೆ ಇಟ್ಟಿದ್ದಾರೆ ಪೆಂಡಿಂಗು. ಇದು ಮೇಕಪ್ಗೆ ಮತ್ತು ಆರ್ಟಿಸ್ಟು ಇರೋಕ್ಕೆ ಇದೊಂದು ರೂಮು. ಇದೆಲ್ಲ ಮೇಕಪ್ ಇಟ್ಕೊಂಡಿರ್ತಾರೆ. ಇಲ್ಲಿ ನಮ್ಮ ಆ್ಯಕ್ಟರ್ಸ್ ಮಲಗಿದ್ದಾರೆ ನೋಡಿ. ಗಟ್ಟಿ ಮೇಳಲ್ಲಿ ಇದರಲ್ಲೆಲ್ಲ ಮಾಡ್ತಾಯಿದ್ರಲ್ಲ ಸೀರಿಯಲ್ ಅವರು. ಹೀಗೆ ಬಂದರೆ ಇದೆಲ್ಲ ತೊಟ್ಟಿ ಮನೆ. ಇದು ಎಂಟ್ರೆನ್ಸು. ಈ ಕಡೆ ಎರಡು ಎಂಟ್ರೆನ್ಸ್ ಇದೆ. ಈ ಕಡೆಯಿಂದನೇ ಮೇನ್ ಬರ್ತಕ್ಕಂಥ ಎಂಟ್ರೆನ್ಸು. ಇದೆಲ್ಲ ಕಂಪ್ಲೀಟ್ ತೊಟ್ಟಿ ಮನೆ. ನೋಡಿ ಎಷ್ಟು ನೀಟಾಗಿ ಡೆಕೋರೇಷನ್ ಮಾಡಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ ಡೆಕೋರೇಷನು. ಇದೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ನೀಟಾಗಿ. ಇದು ಮೆಟ್ಲತ್ಕೊ ಬಂದರೆ ವೀಕ್ಷಕರೇ ಮೇಲ್ಗಡೆ ಇರ್ತಕ್ಕಂಥ ಒಂದು ರೂಮು. ಹಾಗೆ ಕೆಳಗಡೆ ಹೋದರೆ ಅಲ್ಲಿಗೆನೆ ತೊಟ್ಟಿ ಮನೆಗೇನೆ ಟಚ್ ಆಗುತ್ತೆ ಕೆಳಗಡೆ. ಅಲ್ಲಿ ಕೆಳಗಡೆ ಎರಡು ರೂಮ್ಗಳಿದ್ದಾವೆ, ಒಂದು ಕಿಚನ್ ಇದೆ. ಈ ಕಡೆ ಊಟ ಮಾಡೋದೆಲ್ಲ ಈ ಕಡೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಊಟದ್ದೆಲ್ಲ. ಈ ಕಡೆ ಮುಂದೆ ಇದೆಯಲ್ಲ ಇದು ಕಿಚನು, ಅಡುಗೆ ಮನೆ. ಇಲ್ಲಿ ಸಿಂಕು, ಈ ಕಡೆ ಎಲ್ಲ ಫುಲ್ ತೊಟ್ಟಿ ಮನೆ. ಎರಡು ಮನೆನೂ ಒಂದೇ ರೀತಿಯೇ ಇದೆ, ಗೊತ್ತೇ ಆಗಲ್ಲ ಆ ಮನೇನ ಈ ಮನೇನ ಅಂತ. ಬಟ್ ಅದರಲ್ಲಿ ಸ್ಪೆಷಲ್ ಏನಂದರೆ ಒಂದು ಕಡೆ ಸಿಟಿ ಸೈಡು ಹೇಗಿರುತ್ತೆ ತಾರಸಿ ಮನೆ ಆ ರೀತಿ ಮಾಡಿದ್ದಾರೆ, ಒಂದು ಕಡೆ ಹಳ್ಳಿ ಸೈಡ್ ಮನೆ ಮಾಡಿದ್ದಾರೆ. ನಾವು ಶೂಟಿಂಗಲ್ಲೆಲ್ಲ ಫೋಟೋ ತೆಗಿಸ್ಕೊಂಡು ನೋಡಿ, ನಮ್ಮ ಸಂಜನಾ ಮೇಡಮು, ಅಭಿನಯ ಮೇಡಮು, ನಾವೆಲ್ಲ ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಡು ಆರಾಮಾಗಿ ಈ ಕಾಮಿಡಿದು ರೀಲ್ಸ್ ಎಲ್ಲ ಮಾಡಿಕೊಂಡು, ಇವರು ನಮ್ಮ ಸುಕನ್ಯಾ ಮೇಡಮು, ಸೌಂದರ್ಯ ಮೇಡಮ್ ನಮ್ಮ ಮೇಡಮ್ ಜೊತೆ ಯಾವಾಗಲೂ ಇರ್ತಾರೆ. ಅದು ಯಲಹಂಕ ಮನೆ. ನಮ್ಮ ಸೌಂದರ್ಯ ಮೇಡಮ್ ಮನೆ ಬಂದು ಯಲಹಂಕದಲ್ಲಿ ಕವಿತಾ ರೆಡ್ಡಿ ಹೌಸ್ ಅಂತ. ಅದನ್ನು ನಿಮಗೆ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂತಂದರೆ ಬ್ರಹ್ಮಗಂಟು Serial shooting house ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ಎಲ್ಲ ಸೀರಿಯಲ್ಗಳದ್ದು ವಿಡಿಯೋ ಮಾಡಿದ್ದೀನಿ. ಮೇಲ್ಗಡೆಯಿಂದ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂತಂದರೆ ನನಗೆ ಸಖತ್ ಇಷ್ಟ ಆಗೋಯ್ತು ಈ ಒಂದು ಗ್ರೀನರಿಯ ಹಸಿರು. ಅಲ್ಲಿ ನಿಮಗೆ ಮೊಬೈಲ್ನಲ್ಲೇ ಈ ರೀತಿ ಕಾಣಿಸ್ತಾ ಇದೆ ನೋಡ್ತಾ ಇದ್ರೆ ಅಂತಂದರೆ, ನೀವು ಎದುರುಗಡೆ ಇದ್ದಾಗ ಇನ್ನೆಷ್ಟು ಖುಷಿಯಾಗುತ್ತೆ, ಎಷ್ಟು ಪ್ರಶಾಂತವಾಗಿರುತ್ತೆ. ಏನೇ ಗೊಂದಲ ಗಲಿಬಿಲಿಗಳಿದ್ರು ಮನ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ ಇಂಥ ಜಾಗಗಳಿಗೆ ಹೋದಾಗ. ಹಂಗಾಗಿ ನಂಗೆ ತುಂಬ ಇಷ್ಟ ಆಯಿತು. ನಾನು ಕೆಳಗಡೆಯಿಂದ ತೋರಿಸಿದ್ನಲ್ಲ, ಅದು ಶೂಟಿಂಗ್ ನಮ್ಮದೇ ಬ್ರಹ್ಮಗಂಟು ಸೀರಿಯಲ್ ಶೂಟಿಂಗ್ ಆಗ್ತಾ ಇದ್ದದ್ದು. ಹಾಗಾಗಿ ಅಲ್ಲೇ ಒಂದು ವಿಡಿಯೋ ಮಾಡಿದ್ದೀನಿ. ಇನ್ನೊಂದು ಮನೆ ವಿಡಿಯೋ ಆಗಿದೆ, ಅದು ಯಾವ್ಯಾವ ಸಿನಿಮಾ ಆಗಿದೆ, ಸೀರಿಯಲ್ಗಳಾಗಿದೆ, ಅದನ್ನು ಒಂದೆರಡು ಕ್ಲಿಪ್ಗಳು ಮ್ಯಾಚ್ ಮಾಡಿ ನಿಮಗೆ ಆ ಒಂದು ವಿಡಿಯೋನ ತೋರಿಸ್ತೀನಿ. ಫಸ್ಟ್ ಟೈಮ್ ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಕಲಾರಂಗ ಟಿವಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ರೀತಿ ಸಿನಿಮಾಗಳು ಮತ್ತು ಸೀರಿಯಲ್ಗಳು, ಹಳೇ ಸಿನಿಮಾಗಳು ಎಲ್ಲೆಲ್ಲಿ ಶೂಟ್ ಆಗಿತ್ತು ಅದನ್ನೇ ನಾನು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ಒಂದ್ಸಲ ಪ್ರೊಫೈಲ್ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದಾದ್ರು ಶೂಟಿಂಗ್ ಜಾಗಗಳು ಗೊತ್ತಿತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಹೆಸ್ರನ್ನ ಮತ್ತು ಊರಿನ ಹೆಸ್ರನ್ನ ಹಾಕಿ ಕಮೆಂಟ್ ಮಾಡಿ. ನಾನು ವಿಡಿಯೋ ಮಾಡುವಾಗ ನಿಮ್ಮ ಹೆಸರನ್ನ ಹೇಳಿ ನಾನು ವಿಡಿಯೋ ಮಾಡ್ತೀನಿ ವೀಕ್ಷಕರೇ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ take care, bye, thank you all, love you all ವೀಕ್ಷಕರೇ.